ನೋಡಿ ಫ್ರೆಂಡ್ಸ್, ಏನು ಮಾಡಿದ್ದಾರೆ ನಮ್ಮ ಮನೆಯಲ್ಲಿ ಅಂತ. ಶೀಟ್ ಇತ್ತಲ್ಲ ನಮ್ಮದು ಇಲ್ಲಿ, ಮೀಲಿ ಬಗ್ಸ್ ಅಟ್ಯಾಕ್ ಮಾಡಿಬಿಟ್ಟಿದ್ದಾವೆ ಗೈಸ್. ನೋಡಿ ಫುಲ್ ಬಂದಿದ್ದಾವೆ ಇಲ್ಲಿ ಗಿಡಕ್ಕೆ. ನೋಡಿ ಇದೇ ನಾಯಿಗೆ ಚಿರತೆ ಬಂದು ಅಟ್ಯಾಕ್ ಮಾಡಿದ್ದು. ಇಲ್ಲೂ ಸ್ವಲ್ಪ ಜಿಗ್ಗನ್ನು ಒಟ್ಟು ಮಾಡಿಟ್ಟಿದ್ದಾರೆ. ಇದು ಜಿಗ್ಗು. ಕಾಡಲ್ಲಿ ಎಲ್ಲ ಎಂತೆಂಥ ಬೀಜಗಳನ್ನೆಲ್ಲ ನೋಡ್ಬೋದು ನೋಡಿ. ಬೀಜ ನೋಡಿ, ಇಲ್ಲಿ ಒಂದು ಚಂದವಾದ ಪಾತ್ರಗಿತ್ತಿ ಚಿಟ್ಟೆ ನೋಡಿ. ಈ ಮರದಲ್ಲಿ ಕಂಬಳಿ ಹುಳುವಿನ ಗೂಡು ಇದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಆರಾಮಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನಗೂ ಕೂಡ ಇವತ್ತು ತಲೆನೋವು ಕಡಿಮೆ ಆಗಿದೆ. ನಿನ್ನೆ ಅಂತೂ ವಿಪರೀತ ತಲೆನೋವು ಬಂದು ಕಡೆಗೆ ನೀರು ಅಂದರೆ ತರಕಾರಿ ಗಿಡಕ್ಕೆಲ್ಲ ನೀರು ಬಿಡ್ತಾಯಿದೆ ನೋಡಿ. ಅದಾದ ನಂತರನೇ ಮಲಗಿಬಿಟ್ಟೆ ನಾನು. ಹಾಗೆ ನಿದ್ರೆ ಮಾಡಿ ಬೆಳಿಗ್ಗೆ ಏಳುವಷ್ಟರಲ್ಲಿ ಕಡಿಮೆ ಆಗಿದೆ. ಮತ್ತು ಇವತ್ತು ಕೂಡ ಬಿಸಿಲಲ್ಲೆಲ್ಲ ಜಾಸ್ತಿ ಹೋಗೋದಿಲ್ಲ, ಬಿಸಿಲಿಗೆ ಹೋಗ್ಬಿಟ್ರೆ ಮತ್ತೆ ತಲೆನೋವು ಬಂದುಬಿಟ್ರೆ ಕಷ್ಟ ನೋಡಿ. ಹಾಗಾಗಿ ಮತ್ತು ಒಂಥರ ಹೆಂಗೆ ಹೇಳಿ, ಇವತ್ತು ತಲೆನೋವು ಬರುವಂಥ ಮುನ್ಸೂಚನೆ ಇದೆ. ಹೇಗೆ ಅಂದರೆ, ಈಗ ನಮಗೆ ಜ್ವರ ಎಲ್ಲ ಬಂದು ಮಾರನೇ ದಿವಸ ಮಾರನೇ ದಿವಸ ಯಾವ ರೀತಿ ಒಂಥರ ದೇಹದಲ್ಲೆಲ್ಲ ಶಕ್ತಿನೇ ಇರೋದಿಲ್ಲ, ಒಂಥರ ಸುಸ್ತು ಸುಸ್ತು ಅಂತ ಅನ್ನಿಸ್ತಾ ಇರ್ತದೆ ನೋಡಿ. ಹಾಗೆ ಇವತ್ತು ಕೂಡ ನನಗೆ ಅಂದರೆ ತಲೆಯೆಲ್ಲ ಭಾರ ಭಾರ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಹಾಗೆ ಇನ್ನೊಂದು ಎರಡು ದಿನ ಹೀಗೆ ಅದಾದ ನಂತರ ಕಡಿಮೆ ಆಗ್ತದೆ. ನಂಗೆ ತಲೆನೋವು ಬಂದ್ರೇ ಹಾಗೆ. ಮತ್ತು ಫ್ರೆಂಡ್ಸ್, ತಲೆನೋವಿನ ವಿಚಾರ ಮಾತಾಡಬೇಕು ಅಂತಂದರೆ, ಕೆಲವೊಬ್ರು ಇವತ್ತಿನ ಕಾ ವಿಡಿಯೋ ಕಾಮೆಂಟ್ ಮಾಡಿದರು ಕಣ್ಣು ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ. ನಾನು ಕಣ್ಣು ಟೆಸ್ಟನ್ನು ಕೂಡ ಮಾಡಿಸ್ಕೊಂಡಿದ್ದೀನಿ. ಹಾಗೆ ತಲೆನೋವಿಗೆ ಹಾಸ್ಪಿಟ್ಲ್ ಔಷಧಿ ಕೂಡ ಮಾಡಿದ್ದೀನಿ. ಡಾಕ್ಟ್ರು ಕೂಡ ಹಾಗೆ ಹೇಳಿದರೆ, ನಿನಗೆ ಯಾವುದೇ ರೀತಿಯಾಗಿ ಅಂದರೆ ಮೈಗ್ರೇನ್ ಈ ಥರದ ಯಾವುದೇ ರೀತಿ ರೋಗದ ತಲೆನೋವಲ್ಲ, ಹಾಗೆ ಫುಡ್ಡಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದ್ರಿಂದ ಮತ್ತು ಏನಾದರೂ ಒಂದು ಟೆನ್ಷನ್ ಆಗಿರೋದ್ರಿಂದ ಆಗಿರ್ಬೋದು, ಹಾಗೆ ನಿದ್ರೆ ಸರಿಯಾಗಿಲ್ಲ ಅಂದರೆ ಈ ಥರದ್ರಿಂದಾನೇ ತಲೆನೋವು ಬರೋದು ಬಿಟ್ಟರೆ ನಿಮ್ಗೆ ಯಾವುದೇ ರೀತಿ ರೋಗದ ತಲೆನೋವಲ್ಲ ಅಂತ ಹೇಳಿದರೆ ಅದೊಂದು ನನಗೆ ಖುಷಿ ವಿಚಾರ. ಮತ್ತು ಅವ್ರು ಹೇಳಿದ್ದಕ್ಕೂ ಕೂಡ ನಾನು ಎಂತ ಹೇಳಿ ಡೈಲಿ ಅಂದರೆ ಅವ್ರು ಹೇಳಿದಂಥ ಆಹಾರಗಳನ್ನಾಗಿರ್ಬೋದು, ಮತ್ತು ಒಂದಿಷ್ಟು ಏನೇನೆಲ್ಲ ಹೇಳಿದರು ಅವರು, ಅದನ್ನೆಲ್ಲ ನಾನು ರೂಲ್ಸನ್ನು ಫಾಲೋ ಮಾಡ್ತಾ ಹೋದವಾಗ ನನಗೂ ಕೂಡ ಹಾಗೆ ಆದದ್ದು. ತ್ರೀ ಮಂತ್ಸ್ ಮೆಡಿಸಿನನ್ನು ಮಾಡಿದ್ದೆ ನಾನು. ಆವಾಗ ಒಂದು ದಿನ ಕೂಡ ತಲೆನೋವು ಬಂದಿರಲಿಲ್ಲಾಗಿತ್ತು. ಅದಾದ ನಂತರ ಅವ್ರು ಹೇಳಿದ್ದನ್ನು ಯಾವುದನ್ನು ಯಾವಾಗ ಬಿಟ್ಟೆ ನೋಡಿ, ಅದಾದ ನಂತರ ಮತ್ತೆ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು ಫ್ರೆಂಡ್ಸ್. ಹಾಗೆ ಮತ್ತು ಅದೇ ಸಮತೋಲನ ಆಹಾರ ತಗೊಳ್ಳೋದ್ರಿಂದ ಯಾವುದೇ ರೀತಿ ರೋಗ ಬರುವುದಿಲ್ಲ. ನನಗಂತೂ ಅದೇ ತಲೆನೋವಿಗೆ ಇದು. ಮತ್ತು ಕೆಲವೊಂದು ಸಾರಿ ಯೋಚನೆಗಳನ್ನು ಮಾಡೋದ್ರಿಂದ ತಲೆನೋವು ಜಾಸ್ತಿ ಬರುತ್ತೆ. ಯೋಚನೆಗಳಂತಂದರೆ ಅದೇ ಫ್ರೆಂಡ್ಸ್, ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಜಾಸ್ತಿ ಯಾರ ಹತ್ರನೂ ಡಿಸ್ಕಸ್ ಮಾಡೋದಕ್ಕಾಗೋದಿಲ್ಲ ನೋಡಿ. ಅದೆಲ್ಲನೂ ನಾವೇ ಯೋಚನೆ ಮಾಡಿ ಮಾಡುವಂಥದ್ದಾಗಿರ್ತದೆ. ಹಾಗೆ ಅದರಿಂದನೂ ಕೆಲವೊಂದು ಎಂತ ಕೇಳಿ, ನಮ್ಮ ಯೂಟ್ಯೂಬರ್ಸ್ಗಳಿಗೆಲ್ಲ ಹೆಂಗಾಗ್ಬಿಡ್ತದೆ ಅಂದರೆ twenty four into seven mind ಅವ್ರದ್ದು ವರ್ಕ್ ಆಗ್ತಾ ಇರಬೇಕು.
ಆ ಕ್ಷಣ ಯಾವುದು ಕೂಡ ಮರೆಯುವಂಗಿಲ್ಲ. ಏನೇ ಒಂದು ಸಣ್ಣದು ಸಿಕ್ಕಿದ್ರೂ ಕೂಡ ಕ್ಲಿಪ್ಪಿಂಗ್ಸನ್ನು ಕ್ಯಾಪ್ಚರ್ ಮಾಡೋದಾಗಿರ್ಬೋದು, ಮಾತಾಡೋದು, ಈ ಥರ ಯೋಚನೆಗಳೆಲ್ಲ ಇರುತ್ತೆ ತಲೆಯಲ್ಲಿ. ಅದೊಂಥರ ರಾತ್ರಿ ಆದ್ರೂ <laughs> ಕೆಲವೊಂದು ಹಿಂಗೆ ಎಲ್ಲರೂ ಹೋಗಬೇಕು ಅಂತಿದ್ದವಾಗೆಲ್ಲ ಜಾಸ್ತಿ ನಾವು ವಿಷಯಗಳನ್ನೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಅದರಿಂದ ಹೀಗೆ ಎಲ್ಲನೂ ಕೂಡ ಯೋಚನೆಗಳು ಜಾಸ್ತಿ ಆಗೋದು ಹಗಲು ಕೂಡ ತಲೆನೋವು ಬರುವಂಥ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಹಾಗೆ ಹೇ ಅಂದ್ಕೊಂಡು ನಿಮ್ಮ ಹತ್ರ ಹೇಳಿದ್ದು ಆಯಿತಾ. ಏನೋ ಕಣ್ಣು ಟೆಸ್ಟು ಎಲ್ಲನೂ ಕೂಡ ಸಮ ಎಲ್ಲನೂ ಕೂಡ ಮಾಡಿದ್ದೀನಿ. ಮತ್ತು ಮೈಗ್ರೇನು ಈ ಥರದ್ದೆಲ್ಲ ಇದ್ದರೆ ಏನಾಗುತ್ತೆ ಅಂತಂದರೆ ತಲೆ ಸುತ್ತ ತಲೆನೋವು ಬಂದಾಗ ವಿಪರೀತ ವಾಂತಿ ಆಗೋದಾಗಿರ್ಬೋದು, ಕುತ್ತಿಗೆ ನೋವು ಮತ್ತು ಕಣ್ಣು ನೋವೆಲ್ಲ ಬರುತ್ತೆ ಮೈಗ್ರೇನ್ ಅಂತ. ನನಗೆ ಆ ಥರದ್ದು ಯಾವುದೂ ಬರೋದಿಲ್ಲ. ವಾಂತಿ ವಾಮಿಟ್ ಬಂದ ಥರ ಆಗೋದಾಗಿರ್ಬೋದು, ಮತ್ತು ಕುತ್ತಿಗೆ ನೋವು ಈ ಥರದ್ದು ಯಾವುದು ಕೂಡ ನನಗಿಲ್ಲ. ತಲೆನೋವು ಅಷ್ಟೇ, ಒಂಥರ ಎಂತ ಹೇಳಿ ಸುತ್ತಿಗೆ ಎಲ್ಲ ತಗೊಂಡು ಹೊಡೆದಂಗೆ ಆಗೋದು ತಲೆಯಲ್ಲಿ, ಆ ಥರ ಅಷ್ಟೇ. ಬಿಟ್ಟರೆ ಮತ್ತು ಯಾವುದು ನನಗೆ ಅಷ್ಟೊಂದು ತ್ರಾಸಂತ ಆಗೋದಿಲ್ಲ. ತಲೆನೋವು ಒಂಥರ ಕಿರಿಕಿರಿ ಅಂತ ಅನಿಸೋದು, ಹೀಗೆ ಕೆಲಸ ಮಾಡೋದಕ್ಕೂ ಕೊಡೋದಿಲ್ಲ, ಆ ಥರ ಆಗೋದು ಫ್ರೆಂಡ್ಸ್ ಅಷ್ಟೇ. ರೋಗದ ತಲೆನೋವಂತೂ ಅಲ್ಲ ನನಗೆ. ಅಂದರೆ ಆ ಸಮತೋಲನ ಆಹಾರದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದವಾಗ, ನಿದ್ರೆ ಇಲ್ಲದೆ ಇದ್ದವಾಗೆಲ್ಲ ಬರುವಂಥದ್ದು. ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಮಾತು ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಅಲ್ವಾ? Let's go friends. ಮಾತಾಡ್ತಿರುವಾಗ ಸಿಂಗರ್ ಇದೆಲ್ಲ ಸೌಂಡೇ ಇದೆ, ಅಕ್ಕ ಛಲ ಕೊಟ್ಟು ಅವ್ರಿಗೆ ಹುಲ್ಲೆಲ್ಲ ಹಾಕ ಬಂದ್ಕೊಂಡು ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದು. ಮತ್ತು ಇವತ್ತು ವ್ಲಾಗ್ ಮಾಡೋದಕ್ಕೂ ಸ್ವಲ್ಪ ಲೇಟಾಗಿಬಿಡ್ತು ನನಗೆ. ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಇತ್ತು, ಮತ್ತು ಅಂಗಳಕ್ಕೆಲ್ಲ ಸಗಣಿ ಗುಡಿಸೋದೆಲ್ಲನೂ ಇತ್ತಲ್ಲ, ಹಾಗಾಗಿ ಅದೆಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಬಂದಿದ್ದು. ಮತ್ತು ಇವತ್ತೊಂದು ಅಂದರೆ ನಿನ್ನೆನೇ ಕೆಲಸ ಮಾಡಿದರೆ ಆ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಬೇಕು ಅಂತ ಇದ್ದೆ ನಾನು, ಮತ್ತು ಫುಲ್ ವೀಡಿಯೋ ಕೂಡ ಮಾಡುವ ಅಂತ ಇದ್ದೆ. ಅದರಿಂದ ತಲೆನೋವು ಬಂದು ಮಲಗಿದೆ ನೋಡಿ, ಅದು ಮಿಸ್ ಆಗಿಬಿಡ್ತು. ಹಾಗಾಗಿ ಈಗ ಏನು ಕೆಲಸ ಮಾಡಿದ್ದಾರೆ ಅಂತ ನಿಮಗೆ ಇವಾಗ ತೋರಿಸೋದು ನಾನು. ನೋಡಿ ಫ್ರೆಂಡ್ಸ್ ಏನು ಮಾಡಿದ್ದಾರೆ ನಮ್ಮ ಮನೆಯಲ್ಲಿ ಅಂತ. ಶೀಟ್ ಇತ್ತಲ್ಲ ನಮ್ಮದು ಇಲ್ಲಿ, ಶೀಟಿನ ಮೇಲೆ ತಾಳೆಗರಿಯ ಹೊದಿಕೆಯನ್ನು ಮಾಡಿದ್ದೀವಿ ನಿನ್ನೆ ಆಯಿತಾ. ಅಣ್ಣನ ಕಡ್ರು ಮಾಡಿದ್ದು. ನಾನು ಇದನ್ನು ವೀಡಿಯೋ ಮಾಡುವ ಅಂತ ಇದ್ದೆ, ಬಟ್ ತಲೆನೋವು ಬಂದುಬಿಟ್ಟಿದ್ದಲ್ಲ, ಹಾಗಾಗಿ ಮಲ್ಕೊಬಿಟ್ಟೆ ನಾನು. ಇವತ್ತು ತೋರಿಸ್ಬಿಡುವ ಅಂತ ಇವಾಗ ವೀಡಿಯೋ ಮಾಡ್ತಾಯಿದ್ದು. ಯಾಕಂದರೆ ಈ ಶೀಟ್ ಇದೆಯಲ್ಲ, ಈ ಶೀಟು ಬಿಸಿಲಿಗೆ ಎಷ್ಟು ಸೆಕೆ ಅಂತ ಅನಿಸುತ್ತೆ ಅಂದರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಧಗೆ, ಅರ್ಧ ಅದರಿಂದನೂ ತಲೆನೋವು ಬರ್ತಿದ್ದೇನೆ ಅಂತ ಅನ್ನಿಸ್ತದೆ ನನಗೆ. ಕುಂತ್ಕೊಳ್ಳೋಕೆಲ್ಲ ಆಗೋದೇ ಇಲ್ಲ, ಒಂಥರ ಸಿಕ್ಕಾಪಟ್ಟೆ ಧಗೆ ಧಗೆ ಅಂತ ಅನಿಸೋದು. ಹಾಗಾಗಿ ಹೀಟನ್ನು ಕಂಟ್ರೋಲ್ ಮಾಡೋದು ತಾಳೆ ಮಡ್ಲು ಮತ್ತು ತೆಂಗಿನ ಗರಿ ಎಲ್ಲನೂ. ಹಾಗಾಗಿ ಇಲ್ಲಿ ಈಗ ಒಂದೆರಡು ತಿಂಗಳ ಇರಲಿ, ಅಂದರೆ ಮಳೆಗಾಲ ಯಾವಾಗ ಸ್ಟಾರ್ಟ್ ಆಗ್ತದೆ ನೋಡಿ, ಅಲ್ಲಿವರೆಗೂ ಈ ತಾಳೆ ಮಡ್ಲೆಲ್ಲನೂ ಇಲ್ಲೇ ಇರಲಿ ಅಂತ ಹಾಕಿದ್ದು ನೋಡಿ. ಇದು ಹಾಕಿದವಾಗಿಂದ ತುಂಬ ತಂಪಾಗಿದೆ ಇವತ್ತಿನಿಂದನೇ ನೋಡಿ. ಮತ್ತು ಹಳೆ ಕಾಲದಲ್ಲೆಲ್ಲ ಇದರದ್ದೇ ಮನೆಯೆಲ್ಲ ಮಾಡ್ತಾಯಿದ್ರು ನೋಡಿ, ಆವಾಗ ಸೆಕೆ ಎಲ್ಲ ಆ ಥರದ್ದು ಆಗ್ತಾನೇ ಇರಲಿಲ್ಲ. ಹಾಗೆ ಸಿಕ್ಕಾಪಟ್ಟೆ ಅಂದರೆ ಎಂತೇಳಿ ಈ ಶೀಟ್ ಯಾರ ಮನೇಲಿ ಇರ್ತದೆ ನೋಡಿ, ಅವ್ರಿಗೆ ಗೊತ್ತಿರುತ್ತೆ ಅದರ ಎಫೆಕ್ಟ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಪೇಟೆಲೆಲ್ಲ ಆ ಥರ ಶೀಟ್ ಹಾಕಿರುವಂಥ ಮನೆಗಳೇ ಇರ್ತದೆ ಫ್ರೆಂಡ್ಸ್. ಅವರೆಲ್ಲ ಹೆಂಗಿರ್ತಾರೇನಲ್ಲ ಶೀಟ್ ಮನೆಯಲ್ಲಿ, ಸಿಕ್ಕಾಪಟ್ಟೆ ಸೆಕೆ ಆಗೋದು. ಹಾಗೆ ಮತ್ತು ಇಲ್ಲಿ ಬಿಸಿಲು ಕೂಡ ತುಂಬ ಬರ್ತದೆಯಾ, ಹಾಗಾಗಿ ಕೂಳೋದಕ್ಕಾಗೋದಿಲ್ಲ ಮನೆ ಒಳಗಡೆಗೆಲ್ಲ. ಹಾಗಾಗಿ ಈ ಕೆಲಸ ಮಾಡಿದ್ದು ನಿನ್ನೆ. ಇವತ್ತಿಂದ ತುಂಬ ತಂಪಂತ ಅನ್ನಿಸ್ತಾ ಇದೆ. ಹಾಗೆ ಫ್ರೆಂಡ್ಸ್ ನೋಡಿ, ನನಗಂತೂ ಖುಷಿಯಾಗಿಬಿಡ್ತು ಈ ಕೆಲಸ ಮಾಡಿದ್ದು ನೋಡಿ ದಾದನ ಕಡೆಯವರು. ಹಾಗೆ ಫ್ರೆಂಡ್ಸ್ ನೋಡಿದ್ರ, ನಿನ್ನೆ ಮತ್ತೆ ಕಾಡಿಗೆಲ್ಲ ಹೋಗಿ ಇದನ್ನೆಲ್ಲ ಕಡ್ಕೊಂಡು ಬಂದರು. ಅದನ್ನೆಲ್ಲ ವೀಡಿಯೋ ಮಾಡುವ ಅಂತ ಇದೆಲ್ಲನೂ ಕೂಡ ಮಿಸ್ ಆಗಿಬಿಡ್ತು ನಿನ್ನೆ ತಲೆನೋವು ಬಂದು ನೋಡಿ. ಹೀಗೆ ಮಾಡಿದ್ದು ಚೆಂದಾಗಿದೆ ಅಲ್ವಾ? ಚೆಂದ ಅನ್ನೋದಕ್ಕಿಂತನೂ ಅಂತೇಳಿ ಆರಾಮಾಗುತ್ತೆ, ಅದೇ ಖುಷಿ ನಮಗೆ. ನಮ್ಮನೆ ಕೋಳಿ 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 ಇದು ಮೊಟ್ಟೆ ಮೇಲೆ ಕುಂತ್ಕೊಂಡಿದ್ದೆ ಮರಿ ಮಾಡೋದಕ್ಕೆ. ಹಾಗೆ ನನ್ನ ರಾಕಿ ಅಣ್ಣ ಇಲ್ಲೇ ಇದ್ದಾನೆ ನೋಡಿ ಫ್ರೆಂಡ್ಸ್. ಅವನು ಎಲ್ಲಿ ತಂಪಿದೆ ಅಂತ ಹುಡ್ಕೋದು, ಅಲ್ಲಿ ಬಂದು ಮಲಗೋದು ಅಲ್ಲ ರಾಕಿ. ಮತ್ತೊಂದು ವಿಚಾರ ಏನಂತಂದರೆ ಫ್ರೆಂಡ್ಸ್, ಚಿರತೆ ಅಂತ ಹೇಳ್ತಿದ್ದೆ ನೋಡಿ, ನಮ್ಮ ಇನ್ನೊಂದು ಪಕ್ಕದ ಮನೆ ನಾಯಿಗೆ ಚಿರತೆ ಬಂದು ಅಟ್ಯಾಕ್ ಮಾಡಿ ನಾಯಿಗೆ ಸೊ ಏಟಾಗಿದೆ. ಎಲ್ಲಿ ಹೆಂಗೆ ಅಂತಂದರೆ ಈ ಪ್ಲೇಸಲ್ಲಿ ಆಯಿತಾ ಫ್ರೆಂಡ್ಸ್. ಅದಕ್ಕೆ ಚಿರತೆಗೆ ಕ್ಯಾಚ್ ಮಾಡೋದು ಮಿಸ್ ಆಗಿಬಿಟ್ಟಿದೆ ಅನಿಸುತ್ತೆ. ಇಲ್ಲಿ ಬಂದು ಹೀಗೆ ಕಚ್ಚಿದ್ದು. ಇಲ್ಲೇನಿಲ್ಲ ಫ್ರೆಂಡ್ಸ್, ಒಂದಿಷ್ಟು ದೊಡ್ಡ ಮಾಂಸನೇ ಕಿತ್ತೋಗಿ ಆ ನಾಯಿಗೆ ಪಾಪ ಒಂಥರ ಎಂತೇಳಿ ಕ್ರಿಮಿ ಆಗಿದೆಯೋ ಏನೋ ಅಂತ ಗೊತ್ತಿಲ್ಲ, ಫುಲ್ಲು ಕ್ಯೂ ಎಲ್ಲನೂ ಇಳೀತಾ ಇದೆ. ಮಿಸ್ ಆಗಿಬಿಡ್ತು ಕ್ಯಾಚು, ನಾಯಿ ಸ್ವಲ್ಪ ಹುಷಾರಾಗಿಬಿಡ್ತು ಅಂತ ಅನಿಸುತ್ತೆ. ಈ ಥರ ಅಟ್ಯಾಕ್ ಮಾಡಿ ಹೋಗಿದೆ, ಆದರೆ ನಾಯಿ ಸಿಗಲಿಲ್ಲ ಚಿರತೆಗೆ, ಮಿಸ್ ಆಗಿಬಿಟ್ಟಿದೆ. ಅದು ಇನ್ನೂ ಇಲ್ಲೆಲ್ಲನೂ ಓಡಾಡ್ತಾನೆ ಇರ್ಬೋದು ಹಗಲಲ್ಲೆಲ್ಲವ. ಇನ್ನು ನಮ್ಮನೆ ರಾಕಿ ಇದ್ದಾನೆ ನೋಡಿ ಇಲ್ಲಿ. ನಾಯಿಗಳನ್ನೆಲ್ಲ ಎಷ್ಟೊತ್ತು ಅಂತ ಕಾಯ್ತಾ ಕೊಳ್ಳೋದಕ್ಕಾಗ್ತದೆ ನೋಡಿ ಅಲ್ವಾ ಫ್ರೆಂಡ್ಸ್. ಇನ್ನೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರನ್ನು ಬೋನಲ್ಲೇ ಇಟ್ಟಿದ್ದರೆ ಅಡ್ಡಿಲ್ಲ, ಇಲ್ಲ ಅಂತಂದ್ರೆಲ್ಲ ಕಷ್ಟ ಅಲ್ವಾ. ಹಾಗೆ ನಾವಂತೂ ಎಷ್ಟೊತ್ತು ನೋಡ್ರು ಕೆಲಸದ ಮೇಲೆ ಇರ್ತೀವಿ. ಹಾಗೆ ಫ್ರೆಂಡ್ಸ್, ನಮ್ಮನೆ ರಾಕಿ ಅಂತೂ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಆದರೂ ಅವೆಲ್ಲ ಬಂದು ಮನೆಗೆ ಬಂದು ಹೊತ್ಕೊಂಡು ಹೋಗೋದು ಜಾಸ್ತಿ ನೋಡಿ. ಹಾಗಾಗಿ ಎಷ್ಟು ಕೇರ್ಫುಲ್ ಇದ್ದರೂ ಸಾಕಾಗೋದಿಲ್ಲ. ರಾಕಿ, ನಮ್ಮದು ದೇವ್ರ ಕಟ್ಟೆಯಲ್ಲಿರುವಂಥ ತುಳಸಿ ಗಿಡಕ್ಕೆ ಮೀಲಿ ಬಗ್ಸ್ ಅಟ್ಯಾಕ್ ಮಾಡಿಬಿಟ್ಟಿದ್ದಾವೆ ಗೈಸ್ ನೋಡಿ, ಫುಲ್ ಬಂದಿದ್ದಾವೆ ಇಲ್ಲಿ ಗಿಡಕ್ಕೆ. ಇದಕ್ಕೆ ಹೋಮ್ ರೆಮಿಡೀಸ್ ಏನು ಮಾಡುವಂತ ಗೊತ್ತಾಗ್ತಾ ಇಲ್ಲ ನನಗೆ ನೋಡಿ, ಫುಲ್ ಬಂದಿದೆ. ಮತ್ತು ಗಿಡ ಕೂಡ ಸತ್ತೋಗ್ತದೆ ಮೀಲಿ ಬಗ್ಸ್ ಬಂದುಬಿಟ್ರೆ, ಇದು ತುಂಬ ಡೇಂಜರ್. ಮಳೆಗಾಲದಲ್ಲಿ ದಾಸವಾಳ ಗಿಡಕ್ಕೆಲ್ಲ ಜಾಸ್ತಿ ಬರೋದು ಇದು, ಆದರೆ ಈಗ ಬೇಸಿಗೆಗೆ ಬಂದುಬಿಟ್ಟಿದೆ ಎಂಥದ್ದು ಕೇಳಿ ತುಳಸಿ ಗಿಡಕ್ಕೆ. ಮತ್ತು ಗಿಡ ಕೂಡ ಸ್ವಲ್ಪ ಬಾಡಿದ ಥರ ಆಗ್ತಾ ಇದೆ. ಹಾಗೆ ಇದಕ್ಕೆ ಏನಾರು ಒಂದು ಔಷಧಿಯನ್ನು ತರಬೇಕು. ನೋಡಿ, ಇದೇ ನಾಯಿಗೆ ಚಿರತೆ ಬಂದು ಅಟ್ಯಾಕ್ ಮಾಡಿದ್ದು.
ಸೆಕೆಗೆ ಬಾಳೆಹಣ್ಣೆಲ್ಲ ತಿನ್ನಬೇಕು, ತುಂಬ ತಂಪು. ಹಾಗೆ ಇದು ನಮ್ಮ ಹೊನ್ನಾವರದಲ್ಲಿ ಇದಕ್ಕೆ ಮಿಟಗನ ಬಾಳೆಹಣ್ಣು ಅಂತ ಕರೆಯೋದು ಆಯಿತಾ. ನೀವೇನು ಹೇಳ್ತೀರ ಅಂತ ತಿಳಿಸೈತಾ. ಇದು ತುಂಬ ರುಚಿ ತಿನ್ನೋದಕ್ಕೆ. ಮತ್ತು ಈ ಬಾಳೆಹಣ್ಣನ್ನು ತಿಂದರೆ ಥಂಡಿ ಎಲ್ಲ ಆಗೋದಿಲ್ಲ. ಮತ್ತು ಕರ್ಬಾಳೆ ಇರ್ತದೆ ನೋಡಿ, ಅದನ್ನು ತಿಂದರೆ ಶೀತ ಆಗೋದು. ಈ ಬಾಳೆಹಣ್ಣನ್ನು ತಿಂದರೆ ಶೀತ ಆಗೋದಿಲ್ಲ. ಮತ್ತು ಇದು ತುಂಬ ರುಚಿ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇವಾಗ ಹಿಂಗೆ ಒಂದು ಸುತ್ತ ಕಾಡಿಗೆ ಬರುವಂತ ಬಂದಿದ್ದು. ಅಮ್ಮನಿಗೆ ಹೇಳಿದ್ರು ಕೇಳೋದಿಲ್ಲ ನೋಡಿ, ಅಲ್ಲಿ ಆ ಥರ ಕಟ್ಟಿಗೆ ಮಾಡಿ ಇಟ್ಟದ್ದ. ಮತ್ತು ಈಗ ಎಂತಕ್ಕೆ ಕಟ್ಟಿಗೆ ಮಾಡೋದಂತಂದರೆ ಅದು ಮಳೆಗಾಲಕ್ಕೋಸ್ಕರ ಮಾಡಿಟ್ಟದ್ದು. ಈಗ ಮಳೆಗಾಲ ಬರೋಲ್ಲಿವರೆಗೆ ಖರ್ಚಿಗೆ ಬೇಕು ಕಟ್ಟಿಗೆ, ಸ್ವಲ್ಪ ತಗೊಬರ್ತೆ ಅಂತ ಇಲ್ಲಿ ಮನೆ ಹತ್ತಿರ ಬಂದಿದ್ದಾರೆ. ಬೇಡ ಬಿಸಿಲು ಅಂತ ಹೇಳಿದ್ರೆ ಕೇಳೋದಿಲ್ಲ, ಆದರೂ ಕಟ್ಟಿಗೆಗಂತ ಬಂದಿದ್ದು. ಹಾಗೆ ನಾನು ಕೂಡ ಒಂದು ಸುತ್ತು ಬಂದು ಹೋಗುವ, ಎಂತ ಮಾಡ್ತಿದ್ದಾರೆ ಅಂತ ನೋಡುವ ಅಂತ ಬಂದಿದ್ದು ಆಯಿತಾ. ಈಗ ಇಲ್ಲೂ ಸ್ವಲ್ಪ ಜಿಗ್ಗುವನ್ನು ಒಟ್ಟು ಮಾಡಿಟ್ಟಿದ್ದಾರೆ. ಇದು ಜಿಗ್ಗು ಎಲ್ಲ ಎದುರು ಖರ್ಚಿಗೆ ಬೇಕಾಗ್ತದೆ ಅಂತ. ಅಲ್ಲಿ ಅಲ್ಲಿಲ್ವಾ ನೋಡಿ ನೋಡಿ ಅಮ್ಮನ ಸಾಹಸವನ್ನು. ಕಾಡಲ್ಲಿ ಎಲ್ಲ ಎಂತೆಂಥ ಬೀಜಗಳನ್ನೆಲ್ಲ ನೋಡ್ಬೋದು ನೋಡಿ. ಬೀಜ, ಕಾಯಿ, ಬೇರೆ ಬೇರೆ ರೀತಿಯಾದದ್ದು ಹೂವು ಎಲ್ಲ ಕೂಡ ನೋಡ್ಬೋದು ನೋಡಿ. ಇಲ್ಲಿ ಒಂದು ಚಂದವಾದ ಪಾತ್ರಗಿತ್ತಿ ಚಿಟ್ಟೆ ಸತ್ತೇ ಹೋಗಿದೆ, ಅಥವಾ ಜೀವ ಇದೆ, ಜೀವ ಇದೆ ಮಾತ್ರ ಪಾಪ. ನೋಡಿ ಎಷ್ಟು ಚಂದ ಇತ್ತು.
ನೋಡಿ, ಈ ಮರದಲ್ಲಿ ಕಂಬಳಿ ಹುಳುವಿನ ಗೂಡಿದೆ, ಆದರೆ ವಿಡಿಯೋದಲ್ಲಿ ಅಷ್ಟು ಕಾಣುವುದೇ ಇಲ್ಲ. ಈ ಥರದ್ರಲ್ಲೇ ಇರೋದು ಇದು ಕಂಬಳಿ ಹುಳು. ನಮ್ಮ ಮನುಷ್ಯರಿಗೆ ಹೀಗೆ ಅಲ್ವಾ, ಎಷ್ಟೇ ಇದ್ರೂ ತೃಪ್ತಿ ಅನ್ನೋದೇ ಇಲ್ಲ ಫ್ರೆಂಡ್ಸ್. ಹಾಗೆ ಅಮ್ಮ ಒಬ್ಬರೇ ಅಲ್ಲಿ ಬಿಸಿಲಲ್ಲಿ ಕಾಡಲ್ಲಿದ್ದರು ನೋಡಿ, ನನಗೆ ಹಾಗೆ ಇರೋಕ್ಕಿಲ್ಲ. ಏನಂತಂದರೆ ಒಬ್ಬರೇ ಯಾವುದೇ ಒಂದು ಕೆಲಸವನ್ನು ಮಾಡ್ಕೊಂತ ಇರೋದಕ್ಕಿಲ್ಲ, ಹೋದರೆ ಎಲ್ಲರೂ ಕೂಡ ಹೋಗಿ ಬೇಗ ಮುಗಿಸ್ಕೊಂಡು ಬಂದುಬಿಡಬೇಕು. ಹಾಗೆ ಆಯಿತಾ ನನ್ನ ಮನಸ್ಸು ಫ್ರೆಂಡ್ಸ್ ಹಾಗೆ. ಹಾಗಾಗಿ ಅಮ್ಮನ ಹತ್ರ ಅದು ಇದು ಅಂತೆಲ್ಲ ಹೇಳಿ ಅಮ್ಮನನ್ನು ಮನೆಗೆ ಕರ್ಕೊಂಡು ಬಂದದ್ದು ಅಷ್ಟೇ. ಒಂದು ಎರಡೂವರೆ ಏನೋ ಮಾಡ್ಕೊಂಡು ಬಂದರು. ಅದು ಎಲ್ಲನೂ ನಾವು ಕ ಅಂತ ಹೇಳಿ ಹಸಿ ಕಟ್ಟಿಗೆನೆಲ್ಲ ಕಡಿದು ತರೋದಲ್ಲ, ಅದು ಮಳೆಗಾಲಕ್ಕೆಲ್ಲ ಬಿದ್ದಿರುತ್ತೆ ಒಣಗಿ ಒಣಗಿ, ಅದನ್ನೇ ಎತ್ಕೊಂಡು ಬರೋದು. ಈಗ ಮನೆಯಲ್ಲಿ ಮಾಡಿಟ್ಟಿದ್ದಲ್ಲ ಅದನ್ನು ಕೂಡ ಅದೇ ರೀತಿಯೆಲ್ಲ ತಂದಿದ್ದು ಫ್ರೆಂಡ್ಸ್. ಹಾಗೆ ಮತ್ತು ಅದರಿಂದೆಲ್ಲ ಎಂಥ ಕಾಡಿನ ನಾಶ ಎಲ್ಲ ಆಗೋದಿಲ್ಲ. ನಾನು ಈ ಥರ ಮಾತಾಡೋದಕ್ಕೆ ಹೊಂಟ್ರೆ ಸಾಕು, ಒಂದೇ ಕೋಳಿಗಳದ್ದು ಇಲ್ಲ ಈ ಸಿಂಗಾರಿದು ಇದೇ ವ್ಯವಸ್ಥೆ, ಇದೇ ಅವಸ್ಥೆ ನೋಡಿ, ವ್ಯವಸ್ಥೆ ಅಂತಿದ್ದೆ ಫ್ರೆಂಡ್ಸ್, ಇದೇ ಅವಸ್ಥೆ ನೋಡಿ, ಒಳ್ಳೆ ಫಜೀತಿ. ಅದೆಲ್ಲ ನಾನು ಕಲ್ಸ್ಕೊಂಡಿದ್ದೇನೆ ಅಂತ ಅನಿಸ್ತದೆ ಕೆಲವೊಂದು ಬಾರಿ ಎಲ್ಲ ಫ್ರೆಂಡ್ಸ್. ಆದ್ರೂ ಅಂತ ಹೇಳಿ ಈ ಥರ ಪ್ರೀತಿಯಿಂದ ಪಡೆಯೋದಕ್ಕೆ ಎಷ್ಟೇ ದುಡ್ಡು ಕೊಟ್ರೂ ಆಗೋದಿಲ್ಲ. ಅದು ಶುದ್ಧ ಮನಸ್ಸಿಂದನೇ ಸಿಗಬೇಕು ಆ ಪ್ರೀತಿ ಫ್ರೆಂಡ್ಸ್. ಹಾಗೆ ಮತ್ತು ಅದು ಅಷ್ಟು ಪರಿಶುದ್ಧವಾದ ಪ್ರೀತಿ ಅಂತಲೇ ಹೇಳ್ಬೋದು. ಹಾಗೆ ಮತ್ತು ಇವತ್ತಿನ ಬ್ಲಾಗ್ ಕೂಡ ಇಷ್ಟೇ ಸಾಕು ಅಂತ ಅಂದ್ಕೊತೀನಿ. ಮತ್ತು ವ್ಲೋಗ್ ಎಲ್ಲನೂ ಇಷ್ಟ ಆಗ್ತಿರೋ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ನೋಡಿ ಅವ್ರು, ಮತ್ತು ತುಂಬ ದಿನದಿಂದೆಲ್ಲ ನೋಡ್ತಾ ಬಂದವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅಲ್ಲೇ ಇರುವಂಥ ಬೆಲ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ಬಂದು ತಲುಪುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ, ಮತ್ತು ನಿಮ್ಮ ಜೊತೆ ಮಾತಾಡಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್. ಒಂಟಿ ರಾಗದವಳನ್ನ ನಿಮಗೆ ತೋರಿಸ್ತೀನಿ ಈಗ.
ಏಯ್ ಒಂಟಿರಾಗದವಳೆ, ಯಾರದು ಕೂಗುವರು? ಯಾರು ಕೂಗುವರು? ನೀನೇನಾ? ಇವಳು ನಾನು ಮಾತಾಡಿದ್ರೆ ಸಾಕು ಹೊರಗಡೆ ಕೂಗೋದು. ಅವಳಿಗದೇ ಅಭ್ಯಾಸ ಆಗಿಬಿಟ್ಟಿದೆ ಕೂಗಿ ಕೂಗಿ. ಅವಳು ಕೂಗುದು ಕೂಡ ನಾನು ಬಂದು ಮೇವನ್ನು ಹಾಕೋದು, ಅದೇ ರೂಢಿ ಆಗಿಬಿಟ್ಟಿದೆ ಅವರಿಗೆ.